ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ PA, PC ಮತ್ತು CDಗಳು ಸ್ಪರ್ಶಕಗಳಾಗಿವೆ. ಸೊ ಇಲ್ಲಿ ನೋಡಿ, ನಾನು ಒಂದು ವ್ಯಾಖ್ಯಾನವನ್ನ, ಸ್ಟೇಟ್ಮೆಂಟ್ ಅನ್ನ ಹೇಳ್ಬೇಕಾದ್ರೆ ನೀವು ಅದ್ರ ಜೊತೆ ಜೊತೆಗೆ ಚಿತ್ರವನ್ನು ಕೂಡ ಗಮನಿಸ್ತಾ ಇರ್ಬೇಕು. ಆಗ ನಿಮ್ಗೆ ಈ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತ ಸರಿಯಾಗಿ ಅರ್ಥ ಆಗತ್ತೆ. ಸೊ ನೋಡಿ, ಇಲ್ಲಿ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ಒಂದು ವೃತ್ತ ಅಲ್ವಾ? ಸೊ ಓ ಕೇಂದ್ರವುಳ್ಳ ವೃತ್ತಕ್ಕೆ PA, PC ಮತ್ತು CD. ನೋಡಿ PA, ನೋಡಿ PA, PC ಮತ್ತು CDಗಳ ಸ್ಪರ್ಶಕ ಅಲ್ವಾ? ಸೊ ಇದೊಂದು ಸ್ಪರ್ಶಕ ಆಯ್ತು, CP ಒಂದು ಸ್ಪರ್ಶಕ, ಅದೇ ರೀತಿ PA ಒಂದು ಸ್ಪರ್ಶಕಗಳಾಗಿವೆ. ಸೊ ಅದೇ ರೀತಿ ಇಲ್ಲಿ ಏನ್ ಕೊಟ್ಟಿದ್ದಾರೆ, AP ಯ ಅಳತೆಯನ್ನ ಕೊಟ್ಟಿದ್ದಾರೆ. AP ಎಷ್ಟು ಅಂತ ಹೇಳ್ತಾ ಇದ್ದಾರೆ ಅವರು, 3 ಸೆಂಟಿಮೀಟರ್. ಸೊ ಅದೇ ರೀತಿ CD ಯ ಅಳತೆಯನ್ನ ಕೊಟ್ಟಿದ್ದಾರೆ. ಈ ಸ್ಪರ್ಶಕ CD ಯಲ್ಲಿ ಈ CD ಏನ್ ಹೇಳ್ತಾ ಇದ್ದಾರೆ ಅವರು, 5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಆದಾಗ PC ಯ ಉದ್ದ. ಸೊ ಕೊಟ್ಟಿರುವ ದತ್ತಾಂಶಗಳನ್ನ ಮೊದಲನೇದಾಗಿ ಬರ್ಕೊಳ್ಳೋಣ. ನೋಡಿ ಇಲ್ಲಿ AP ಬರಬ್ಬರಿ ಎಷ್ಟು ಕೊಟ್ಟಿದ್ದಾರೆ, 3 ಸೆಂಟಿಮೀಟರ್. ಅದೇ ರೀತಿ CD ಅನ್ನ ಕೊಟ್ಟಿದ್ದಾರೆ ಎಷ್ಟು, 5 ಸೆಂಟಿಮೀಟರ್. ಹಾಗೆ ನಾವೇನನ್ನ ಯಾವ ಉದ್ದವನ್ನ ಕಂಡುಹಿಡಿಬೇಕು, PC ಯ ಉದ್ದವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ನಿಮ್ಗೆ ಸ್ಪರ್ಶಕದ ಗುಣಲಕ್ಷಣಗಳು ಗೊತ್ತಿದೆ. ಏನು, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಉದಾಹರಣೆಗೆ ಒಂದು ವೃತ್ತ ಅಲ್ವಾ? ಸೊ ವೃತ್ತಕ್ಕೆ ಬಾಹ್ಯ ಇಲ್ಲೊಂದು ಬಿಂದುವನ್ನ ಗುರುತಿಸ್ತೇನೆ. ಸೊ ಇದನ್ನ ಪಿ ಅಂತ ತಗೊಂಡ್ರೆ, ಸೊ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಯಾವಾಗಲೂ ಸಮವಾಗಿರುತ್ತದೆ. ಅಂದ್ರೆ ಏನಾಯ್ತು, ಈ ನೋಡು, ಈ ಒಂದು ವೃತ್ತಕ್ಕೆ ನಾನು AP ಮತ್ತು BP ಅನ್ನೋ ಸ್ಪರ್ಶಕವನ್ನ ಎಳೆದಿದ್ದೇನೆ. ಸೊ AP ಸ್ಪರ್ಶಕ ಏನಾಗುತ್ತೆ ಅಂತೆ, BP ಸ್ಪರ್ಶಕಗಳ ಉದ್ದಕ್ಕೆ ಸಮವಾಗಿರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಏನಾಯ್ತು, AP ಯಾವಾಗ್ಲೂ ಏನಾಗ್ತಾ ಇರುತ್ತೆ, BP ಯ ಉದ್ದಕ್ಕೆ ಸಮವಾಗಿರುತ್ತೆ ಅಂತ ಸ್ಪರ್ಶಕಗಳ ಗುಣಲಕ್ಷಣಗಳು ಹೇಳುತ್ತೆ. ಸೊ ಹಾಗಾದ್ರೆ ಇಲ್ಲಿ ನೋಡಿ, DC ಅನ್ನೋದು ಸ್ಪರ್ಶಕ, CB ಅನ್ನೋದು ಸ್ಪರ್ಶಕ, AP ಅನ್ನೋದು ಸ್ಪರ್ಶಕ, APB ಅನ್ನೋದು ಸ್ಪರ್ಶಕ. ನೋಡಿ ಇಲ್ಲಿ DC ಮತ್ತು BC ಇದು C ಬಿಂದುವಿನಲ್ಲಿ ಕೂಡ್ತಾ ಇದೆ. ಹಾಗಾದ್ರೆ ಈ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕ ಯಾವ್ದಂತಾಯ್ತು, CD ಮತ್ತು CB. So ಈ ಎರಡು ಸ್ಪರ್ಶಕಗಳು ಏನಾಗುತ್ತೆ, ಸಮವಾಗುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ CD ಬರೋಬ್ಬರಿ 5 ಸೆಂಟಿಮೀಟರ್ ಆದರೆ ಸೊ ಈ ಒಂದು ಬಿಂದುವಿಗೆ ಎಳೆದ ಸ್ಪರ್ಶಕ ಯಾವುದು? CB ಆಯ್ತಲ್ವಾ? ಸೊ CB, ಈ CB ಮತ್ತು CD ಗಳು ಏನಾಯ್ತು? ಸಮವಾಯ್ತು. ಅವುಗಳ ಉದ್ದಗಳು ಏನಾಯ್ತು? ಸಮ. ಹಾಗಾದ್ರೆ 5 ಸೆಂಟಿಮೀಟರ್ ಆಗುತ್ತೆ. ಸೊ ಅದೇ ರೀತಿ ಈ ಒಂದು ಪಿ ಬಾಹ್ಯ ಬಿಂದುವಿಗೆ ಎಳೆದ ಸ್ಪರ್ಶಕ ಯಾವ್ದಾಯ್ತು? AP ಮತ್ತು PB ಆಯ್ತಲ್ವಾ? ಸೊ AP ಬರಬ್ಬರಿ PA ಆಯ್ತು, ಸಾರಿ PB ಆಯ್ತಲ್ವಾ? AP ಬರಬ್ಬರಿ PB. So ಇಲ್ಲಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕವು ಏನಾಗುತ್ತೆ? ಅವುಗಳ ಉದ್ದವು ಸಮವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ AP ಬರಬ್ಬರಿ 3 ಸೆಂಟಿಮೀಟರ್ ಇದ್ರೆ PB ಏನಾಗುತ್ತೆ? ಅದು ಕೂಡ 3 ಸೆಂಟಿಮೀಟರ್ ಆಗುತ್ತೆ. ಸೊ ಹಾಗಾದ್ರೆ ನಿಮ್ಗೆ PB ಯ ಉದ್ದ ಗೊತ್ತಾಯ್ತು, BC ಯ ಉದ್ದ ಕೂಡ ಗೊತ್ತಾಯ್ತು. ಹಾಗಾದ್ರೆ PC ಅಂದ್ರೆ ಏನ್ ಹೇಳಿ? PC ಯ ಉದ್ದ ಏನಾಗುತ್ತೆ? PB ಅಧಿಕ್ BC ಆಗುತ್ತೆ ಅಲ್ವಾ? ಸೊ PC ಬರಬ್ಬರಿ ಏನಾಯ್ತು? BC ಅಧಿಕ್ BP ಆಗುತ್ತೆ. ಹಾಗಾದ್ರೆ ಇಲ್ಲಿ BC ಎಷ್ಟು ಬರ್ತಾ ಇದೆ ನಿಮ್ಗೆ? 5 ಸೆಂಟಿಮೀಟರ್ ಬರ್ತಾ ಇದೆ. ಅಧಿಕ್ PB ಏನ್ ಬರ್ತಾ ಇದೆ? 3 ಸೆಂಟಿಮೀಟರ್ ಬರುತ್ತೆ. ಸೊ ಬರೋಬ್ಬರಿ ಏನಾಯ್ತು? 5 ಅಧಿಕ್ 3, ಸೊ 8 ಸೆಂಟಿಮೀಟರ್ ಆಗುತ್ತೆ. ಹಾಗಾದರೆ ಈ PC ಯ ಉದ್ದವು ಏನಾಯ್ತು? 8 ಸೆಂಟಿಮೀಟರ್ ಬಂತು. ಹಾಗಾದ್ರೆ ಈ ಒಂದು ನಾಲ್ಕನೇ ಪ್ರಶ್ನೆಯ ಸರಿಯಾದ ಉತ್ತರ 8 ಸೆಂಟಿಮೀಟರ್ ಆಗಿದೆ. ಹಾಗಾದ್ರೆ ಸಿ ಏನಾಗುತ್ತೆ? ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಆಗುತ್ತೆ.